ಪ್ರಶ್ನೆ ಯಾರು ಊಟ ಹಾಕಬೇಕು ಅನ್ನೋದು ಈಗ ನ್ಯಾಯಾಲಯ ಕೊಟ್ಟಿದೆ ತೀರ್ಪು, ನಿಜ, ಸ್ವಾಗತ ಮಾಡೋಣ.
ಕರೆಕ್ಟು. ಹೌದು. ಹ್ಮ್ ಹ್ಮ್ ಯಾರು?
ಆ ಧೈರ್ಯ ಮಾಡೋರು ಯಾರು?
ಸಂಪೂರ್ಣ ಜವಾಬ್ದಾರಿ ಯಾರು ತಗೋತಾರೆ?
ಇವಾಗ ಇಲ್ಲ, ಇವಾಗ
ನಿಜ.
ಅದು ಸಾರ್ವಜನಿಕವಾಗಿ ಹಾಕುವಂಗಿಲ್ಲ,
ಅದೇ ನಾವು ಇವಾಗ
ಹ್ಮ್ ಹ್ಮ್
ಬದುಕ್ತಿರೋದೇ ಅವು ಸಾರ್ವಜನಿಕವಾಗಿ.
ಹೌದು ಸರ್, ಸಾರ್ವಜನಿಕ ಪ್ರಾಣಿಗಳು ಸಾರ್ವಜನಿಕ ಜಾಗದಲ್ಲಿ ತಿಂದೋದೆ ಇನ್ನೇನು ನಮ್ಮ ಮನೆಗಳಲ್ಲಿ ತಿನ್ನೋಕ್ಕಾಗುತ್ತೆ? Supreme Court ಅದು ಆರ್ಡ್ರ್ ಕೊಡೋದು, ಅದನ್ನು ನಾವು ಚಾಲೆಂಜ್ ಮಾಡ್ತೇವೆ ನೆಕ್ಸ್ಟ್ ಇದರಲ್ಲಿ.
ಹ್ಮ್
ಅದೊಂದು ಪಾಯಿಂಟ್ ಅವ್ರು ಹೇಳಿದ್ದು ಅದು ಕರೆಕ್ಟ್ ಇಲ್ಲ.
ಹ್ಮ್
ಓಕೆ, ಅದಕ್ಕೆ ಯಾಕಂದರೆ it is conflicting with the rules.
ಹ್ಮ್
ಮತ್ತು ಇನ್ನೊಂದನ್ನು ಏನಂದರೆ ಇದು ಸ್ವಲ್ಪ ಅಗ್ರೆಸಿವ್ ಇರೋದನ್ನ ಬಿಡಬೇಡಿ ಅಂತೇಳಿ ರೂಲ್ 16 ಹೇಳುತ್ತೆ. ಏನು ಹೇಳುತ್ತೆ ಅಂದರೆ, ನಾಯಿ ಕಚ್ಚಿದರೆ ಮಾತ್ರ ಅದನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸ್, ಯಾಕಂದರೆ ನಾವು ಚಿಕ್ಕ ವಯಸ್ಸಲ್ಲಿ ನಾವು ನಾಯಿ ಕಚ್ಚಿಸ್ಕೊಂಡ್ರೆ ಡಾಕ್ಟ್ರ್ ಹೇಳೋರು ಅದು ನಾಯಿ ಬದುಕಿದೆಯಾ ನೋಡ್ಕೊಳ್ಳಪ್ಪ ಅಂತೇಳಿ.
ಹ್ಮ್ ಹ್ಮ್
ಯಾಕಂದರೆ 10 ದಿನ ಒಳಗಡೆ ಅದು ಸತ್ತೋದಂದರೆ ಆ ನಾಯಿಗೆ ರೇಬಿಸ್ ಸೋಂಕು ಹರಡಿದೆ ಅಂದ್ಬಿಟ್ಟು.
ಇದೆ
ಹೌದು.
ಸೊ ಆ ರೀತಿಯಲ್ಲಿ ಅದನ್ನ 10 ದಿನ ಅಬ್ಸರ್ವೇಷನ್ ಅಂತೇಳಿದೆ, ಅಗ್ರೆಸಿವ್ ಅಂತೇಳಿ ಎಲ್ಲೂ ಇಲ್ಲ.
ಹ್ಮ್
ಇವರು ಆ ನಾಯಿಗಳನ್ನ ಅಗ್ರೆಸಿವ್ನ ಬಿಡಬಾರ್ದು ಅಂತೇಳಿ ಅದು ಮಾಡಿದ್ದಾರೆ. ಅದು ಸಹ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ ರೂಲ್ 16.
ಹ್ಮ್ ಎಸ್ ಎಸ್ ಎಸ್.
ಅಂದರೆ ನಾಯಿ ಕಚ್ಚಿದ್ರೆ ಮಾತ್ರ ಅದನ್ನು ತಗೊಂಡೋಗೋದು. ಅಂದರೆ ಓಕೆ, ಇದರಲ್ಲಿ ನಮ್ಮ BNSS 170 ಏನಾಗುತ್ತೆ ಅಂದರೆ ಓಕೆ, ಪ್ರಾವಿಷನಲ್ ಅರೆಸ್ಟ್ ಇದೆ.
ಹ್ಮ್
ಇಲೆಕ್ಷನ್ ಟೈಮಲ್ಲಿ ರೌಡಿಗಳನ್ನ ಅವ್ರು ಇವ್ರನ್ನೆಲ್ಲ ಪೊಲೀಸರು ಪ್ರಿವೆಂಟಿವ್ ಕಸ್ಟಡಿ ನಾಯಿಗಳಿಗೆ ಪ್ರಿವೆಂಟಿವ್ ಕಸ್ಟಡಿ ತಗೊಳ್ಳೋಂಗಿಲ್ಲ, ಕಚ್ಚಿದ್ರೆ ಮಾತ್ರ ಅಬ್ಸರ್ವೇಷನ್, ಇಲ್ದರ ಇಲ್ಲ.
ಹ್ಮ್ ಹ್ಮ್ ಅಲ್ಲ, Supreme Court ಹೇಳಿದೆ ಆಕ್ರಮಣಕಾರಿ ನಾಯಿಗಳನ್ನ ಶೆಲ್ಟರ್ನಲ್ಲಿ ಇಡಬೇಕು ಅಂತ ಹೇಳಿದೆ ಅಷ್ಟೇ.
ಓಕೆ, ಅಲ್ಲ ಅದೇ ಇವಾಗ ಅದು ಅಲ್ಲ, ಯಾವ ರೂಲಲ್ಲಿ ಹೇಳಿದೆ ನಮಗೆ ಅದೇ ಬೇಕು ನೋಡಿ.
ಸೊ ಅದು ಸರಿ ಹೋದ್ಮೇಲೆ ಮತ್ತೆ ಬಿಡ್ತಾರೆ ಅಂತ ಅನ್ಸುತ್ತೆ. ಹಾಂ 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 ಓಕೆ ಸರ್, ಈಗ ನಿಮ್ಮ ಪ್ರಕಾರ ಆಕ್ರಮಣಕಾರಿ ನಾಯಿಗಳನ್ನ ಈಗ ರೌಡಿ ನಾಯಿಗಳು ಅಂತ ಕರೆದು ಬಿಡೋಣ ನಾವು, ಬಹಳ ಡೇಂಜರಸ್ ಇರ್ತವೆ, ಅವುಗಳನ್ನ ಏನ್ ಮಾಡೋಣ, ಏನ್ ಮಾಡಬೇಕು ಹೇಳಿ ಅವಾಗೆ?
ಎಲ್ಲ ಬಂದು ಸುಮ್ಮನೆ ಅದು ಅದು ಕಾನೂನಲ್ಲೇ ಇಲ್ವಲ್ಲ ನೋಡಿ. ಅದೇ ಹೇಳ್ತೀನಿ ನೋಡಿ, ಕಾನೂನಲ್ಲಿ ಇಲ್ಲ.
ಹ್ಮ್
ಕಾನೂನಲ್ಲಿ ಇಲ್ದೋದನ್ನ ಇವ್ರು ಹೆಂಗೆ ಸೃಷ್ಟಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡಿ.
ಸೊ ಏನ್ ಮಾಡಬೇಕು ನಿಮ್ಮ ಪ್ರಕಾರ, ಏನ್ ಮಾಡಬೇಕು?
ನ್ಯಾಯಾಂಗ ನೋಡಿ, ಒಂದು ಹೇಳ್ತೀನಿ ನೋಡಿ, ನಾನು ಸಹ ಓಕೆ MLAಗೆ MPಗೆ ಸಹ ಕಂಟೆಸ್ಟ್ ಮಾಡಿದ್ದೀನಿ.
ಹ್ಮ್
ಓಕೆ, ಏನು ಶಾಸಕಾಂಗ ಬಂದು ಏನು ಕಾನೂನು ಮಾಡುತ್ತೋ ಅದ್ರದ್ದು ಇದು ಮಾಡೋದು ಬಂದು ಕಾರ್ಯಾಂಗ, ಮತ್ತು ನ್ಯಾಯಾಂಗ ಬಂದು ಆ ಕಾನೂನು ಚೌಕಟ್ಟೆಲ್ಲ ಇದು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವರು ನ್ಯಾಯಾಂಗದವರು ಹೆಂಗೆ ಶಾಸಕಾಂಗ ಇಲ್ದೋದನ್ನ ಇವರು ಸೃಷ್ಟಿ ಮಾಡ್ತಾರೆ, ಅದು ಇದಿಲ್ಲ.
ಹ್ಮ್
ಯಾಕಂದರೆ ನಮ್ಮ ಸಂವಿಧಾನ ಇದರಲ್ಲಿ 3 ಅಂಗಗಳಿದೆ. ಆ 3 ಅಂಗಗಳು ಇಂಡಿಪೆಂಡೆಂಟ್, ಒಬ್ಬೊಬ್ರದ್ದು ಒಬ್ಬೊಬ್ಬರು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ.
ಹ್ಮ್
ಓಕೆ, ಇವಾಗ ಶಾಸಕಾಂಗದಲ್ಲಿ ಏನು ಅದು ಕಾನೂನೆಲ್ಲ ಇಲ್ಲ, ಕಾನೂನು ಮಾಡೋದು ಶಾಸಕಾಂಗ
ಹ್ಮ್ ಸೊ ಅದು ಇಲ್ಲ ಅಂತಾನೆ ಅನ್ಕೊಳ್ಳೋಣ ಸರ್. ನಿಮ್ಮ ಪ್ರಕಾರ ಈ ಆಕ್ರಮಣಕಾರಿ ಇರುವಂತ ನಾಯಿಗಳನ್ನ ಏನ್ ಮಾಡ್ಬೇಕಾಗಾದ್ರೆ?
ನೋಡಿ. ಅದಕ್ಕೆ ಬಂದು ಏನಾಗ್ತಾ ಇದೆ ಅಂಥೇಳಿ ಒಂದು ಎಲ್ಲ ಬಂದು ಅದಕ್ಕೇನಾರು ಹಿಂಸೆ ಆಗ್ತಾ ಇದೆಯಾ?
ಹ್ಮ್
ಯಾಕಂದರೆ ಅದೇ ಇದೇ ಇದೆಯಲ್ಲ, ಹೊಗೆ ಇದ್ದರೆ ಬೆಂಕಿ ಇದೆ ಅಂತೇಳಿ ಅರ್ಥ.
ಅಲ್ಲ, ಅದಕ್ಕೆ ಮಾತು ಬರಲ್ವಲ್ಲ, ಅದನ್ನು ನಾವು ಕೇಳಕ್ಕೆ.
ಅಲ್ಲ, ಹೊಗೆ ಇದ್ರೆ ಬೆಂಕಿ ಇದ್ರೆ ಅದು ನಿಜ.
ಓಕೆ, ಸೊ ಅದು ಏನಾರ ಗರ್ರು ಬುರ್ರು ಅಂತೇಳಿ ಏನಾರ ಇದು ಮಾಡ್ತಾಯಿದ್ರೆ ಅದಕ್ಕೆ ಏನೋ ಒಂದಲ್ಲಿ ಹಿಂಸೆ ಆಗ್ತಾ ಇರ್ಬೋದು, ಮಾನಸಿಕವಾಗಿ ಯಾರೋ ಒಂದು ತೊಂದರೆ ಕೊಡ್ತಾ ಇರ್ಬೋದು, ಏನೋ ಒಂದು
ಹ್ಮ್ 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 ಹ್ಮ್
ಅಲ್ಲ, ಅದು ಬಾಯಿ ಮಾತಿಲ್ವಲ್ಲ ಹೇಳಲಿಕ್ಕೆ ಆ ಥರ.
ಇದಾಗ್ತಾ ಇರ್ಬೋದು. ಅದೆಲ್ಲ ನಾವು ಪರಿಶೀಲಿಸಿ ಅದನ್ನ ಇದು ಮಾಡಬೇಕಾಗುತ್ತೆ ನೋಡಿ.
ಹ್ಮ್
ಯಾವುದೇ ಪ್ರಾಣಿಗಳು ನೋಡಿ, ಅದು ಮಾನವರ ಜೊತೆಲಿ ಅದು ತಲತಲಾಂತರ ಇವಾಗ ನಾವು ಇನ್ನೊಂದು ಹೇಳಿದ್ವಿ, ಇವಾಗ 12 ಗಂಟೆಯಲ್ಲಿ ಬಂದರೆ ಇವಾಗ ನಾಯಿಗಳದ್ದು ಜಾಸ್ತಿ ಅಂತೇಳಿ ನೋಡಿ.
ಹ್ಮ್
ಮೊದಲು ಬಂದು ಏನಾಗ್ತಾಯಿತ್ತು, ಫ್ಲೋಟಿಂಗ್ ಪಾಪ್ಯುಲೇಷನ್ ಇರಲಿಲ್ಲ ಬೆಂಗಳೂರಲ್ಲಿ.
ಹ್ಮ್
ಬೆಂಗಳೂರವ್ರು ಬೆಂಗಳೂರು ಇದೆ, ಮಲ್ಲೇಶ್ವರ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರು. 70ನೇ ಇಸ್ವಿ 80ನೇ ಇಸ್ವಿಯಲ್ಲಿ ನಾವು ಈ ಕಡೆ ಬರ್ತಾಯಿದ್ವಿ.
ಹ್ಮ್
ಏನು ಇದರಲ್ಲಿ ಅಳುಬ್ರೆ ಇದ್ದಿದ್ದು, ಆ ನಾಯಿಗಳಿಗೆಲ್ಲ ಗೊತ್ತಿತ್ತು.
ಹ್ಮ್
ಇವಾಗ ಏನಾಗಿದೆ, ಎಲ್ಲೇ ಕಡೆ ಹೋಗಿ ಎಲ್ಲರೂ ಒಂದೊಂದು ರಾಜ್ಯದಿಂದ ಬಂದಿರ್ತಾರೆ.
ಹ್ಮ್ ಹ್ಮ್ Correct
ಅದರಲ್ಲಿ ಏನಾಗ್ತದೆ, ನಾಯಿಗಳಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ನಮ್ಮವ್ರು ಯಾರು ಬೇರೆಯವ್ರು ಯಾರು ಅಂದ್ಬಿಟ್ಟು. ಇಲ್ಲಾಂದರೆ ಆ
sir.
ಅಲ್ಲ,
ಏರಿಯಾಗಳಲ್ಲಿ ನಾವು ಹೋದಂದರೆ
Sir, Bengaluru ಬೆಳ್ಕೊಂಡ್ಬಿಟ್ಟಿದೆ ಸರ್
ಸರ್
ಅಲ್ಲ, ಅದು ಒಂದು
ಇವಾಗ.
ಸರ್ ನೋಡಿ, ನಾಯಿಗಳು ಸಾಕಿರ್ತಕ್ಕಂಥ ನಾಯಿಗಳು ನನ್ನವ್ರು ಬಂದಿದ್ದಾರೆ ಅಂತಕ್ಕಂಥ ಆಲೋಪನೆಯನ್ನು ಕೂಡ ಅದು ಮಾಡುತ್ತೆ.
ಪಾರ್ಟ್ ಆದರೆ ಅದು ಗ್ರಹಿಸೋದು ಬೇರೆ.
ಆದರೆ ಹೊರಗಿನವರು ಬಂದಂಥ ಸಂದರ್ಭದಲ್ಲಿ
ಈಗ ಫಾರ್ ಎಕ್ಸಾಂಪಲ್ ಸರ್, ಇಲ್ಲಿ ನೋಡಿ, ಈಗ ಇವರೇ ಹೇಳಿದ್ರು ಇವರ ತಮ್ಮನ ಮನೇಲಿ ಒಂದು ನಾಯಿ ಇದೆ, ನಾನು ಹೋದ್ರೆ ಗುರ್ರ ಅನ್ನುತ್ತೆ ಅಂತ.
ಹಾಂ,
ಹೌದು.
ಅದೇ ನಿಮ್ಮನ್ನು ಕಂಡುಹಿಡಿಯಲ್ಲ, ಇನ್ನು ಬೀದಿ ನಾಯಿಗಳು ಹೆಂಗೆ ಸರ್?
ಹೌದೌದು, ಎಲ್ಲಿ ಕಂಡುಹಿಡಿಯೋದು?
ಆಮೇಲೆ
ಇಲ್ಲ ಅದು
ತುಂಬಾ ಕಷ್ಟ
ಇನ್ನೊಂದೇನಂದ್ರೆ,
ಅದು ಅದು ಯಾವಾಗ ಹೇಳ್ತೀನಿ ನೋಡಿ, ಊಟ ಹಾಕೋ ಟೈಮಲ್ಲಿ, ಊಟ ತಿನ್ನೋ ಟೈಮಲ್ಲಿ ನಾನು ಮುಟ್ಟಕ್ಕೆ ಹೋದೆ ಅಂದರೆ ಅದು ಏನು ಕೇಳಕ್ಕೆ ಬಂದೆ ಅಂದರೆ ಏನು,
ಆಗುತ್ತೆ. ಹಾ ಹ್ಮ್ ಹ್ಮ್ ಹ್ಮ್
ಹೌದು,
ಯಾವುದೇ ಪ್ರಾಣಿಗಳ ಸ್ವಭಾವ ತಿಳ್ಕೊಬೇಕಾಗುತ್ತೆ. ಅದು ಮುದ್ದು ಪ್ರಾಣಿ ಇರ್ಬೋದು, ಕೆಲವು ಪ್ರಾಣಿಗಳು ತಿನ್ಬೇಕನ್ನೋದು ಆರಾಮಾಗಿ ತಿನ್ನಬೇಕು, ಅದನ್ನ ಮುಟ್ಟಕ್ಕೆ ಹೋಗ್ಬಾರ್ದು.
ಎಸ್ ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಮ್
ಜನರಲ್ ಆಗಿ ಯಾವುದೇ ಪ್ರಾಣಿ ಆಗಲಿ, ಓಕೆ, ಅದು ಊಟ ಮಾಡೋ ಟೈಮಲ್ಲಿ ಮಲ್ಕೊಂಡು ಎದೋಳು ಎದೋಳು
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ, ಸಾಕಿದ ನಾಯಿ ಮುಟ್ಟಿದ್ರೆ ಏನು ಗೊತ್ತಾ, ಅದಕ್ಕೆ ಸೆನ್ಸಿಟಿವ್ ಇರುತ್ತೆ, ಗೊತ್ತಾಗುತ್ತೆ.
ಅಂತೇಳಿ ಇದು ಮಾಡ್ಬಾರ್ದು.
ಹ್ಮ್
ಅಪ್ಪಿ ತಪ್ಪಿ ಅಪರಿಚಿತರು ಏನಾರ ಬಂದು ಮುಟ್ಟಿಬಿಟ್ರಂತೂ ಗುರ್ರಂತ ರಾಕ್ಷಸನ ಥರ ಬಿಟ್ಬಿಡುತ್ತೆ.
ಹೌದು, ಅದೇ ಆಗೋದು ನೋಡಿ
ಎಸ್ ಸರ್, ಕೊನೆ ಪ್ರಶ್ನೆ ನಿಮಗೆ. ಪ್ರಾಣಿ ಪ್ರಿಯರು ಬೀದಿ ನಾಯಿಗಳನ್ನ ದತ್ತು ಪಡಿಬೇಕು ಅಂತ ಹೇಳಿ Supreme Court ಹೇಳಿದೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ಬಹುದು ನಿಮ್ಮ ಪ್ರಕಾರ?
ಸರ್. ನೋಡಿ, ದತ್ತು ನೋಡಿ, ಮಕ್ಕಳನ್ನೇ ದತ್ತು ತಗೊಳ್ತಾ ಇಲ್ಲ ಯಾರನ್ನು.
ಹ್ಮ್
ಇನ್ನು ನಾಯಿ
ಸರ್, ಮಕ್ಕಳ ಖರ್ಚು ತುಂಬಾ ಇರುತ್ತೆ ಬಿಡಿ, ನಾಯಿಗಳನ್ನಾದ್ರೂ ತಗೋಬೋದಲ್ಲ?
ಇವಾಗ ನೋಡಿ, ಅದು ಅವರವರ ಒಂದು ಇದು ಏನು ಇಷ್ಟ, ಯಾರೂ ಯಾರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ
ಹ್ಮ್ ಈಗ ನೀವು ಹೇಳ್ತೀರಿ ಶ್ವಾನ ಪ್ರಿಯರು Supreme Court ಏನಾದರೂ ನಿರ್ಧಾರ ತೆಗೆದುಕೊಂಡ್ರೆ ಅದಕ್ಕೂ ನೀವು ಒಪ್ಪಲ್ಲ. ಸೊ ಈಗ ದತ್ತು ತೆಗೆದುಕೊಳ್ಳಿ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅಂದ್ರೆ ಅದಕ್ಕೂ ನೀವು ಒಪ್ತಾ ಇಲ್ಲ.
ಸರ್. ದತ್ತದ Supreme Court ಇವಾಗ ಏನು ಹೊಸ್ದಾಗಿ ಏನು ಹೇಳಿಲ್ಲ sir. Animal welfare board of India ಅವರು SPCA ಮೂಲಕ ದತ್ತು ತಗೋಬೋದು ನಾಯಿ ಅಂತೇಳಿ ಇದಿದೆ.
ಹ್ಮ್
ಅಂದರೆ ಅದಕ್ಕೆ ಹೌಸ್ ಚೆಕ್ಕಲ್ಲ, ಯಾಕಂದರೆ ಕೆಲವರು ದತ್ತು ತೊಗೊಂಡು ಬೇರೆ ಕಡೆ ತೊಗೊಂಡೋಗಿ ಬಿಟ್ಬಿಡ್ತಾರೆ. ಮೊದಲೆಲ್ಲ ಬಂದು ದತ್ತು ಮಕ್ಕಳನ್ನ ಅನಾಥಾಶ್ರಮ ತೊಗೊಳ್ಬೋದು ರೂಲ್ಸ್ ಇರಲಿಲ್ಲ.
ಹ್ಮ್
ಏನಾಗ್ತೈತೆ, ಅದು ದತ್ತು ತಗೊಂಡು ಭಿಕ್ಷೆ ಬೇಡೋದು, ಏನೇನಕ್ಕೋ ಯೂಸ್ ಮಾಡ್ಕೊಳ್ಳೋದು. ಅದಕ್ಕೆ ಇವಾಗ
ಈಗೆಲ್ಲ ಪರ್ಮಿಷನ್ ಬೇಕೇ ಬೇಕು.
ದುರುಪಯೋಗ.
ಅದೇ ರೀತಿಯಲ್ಲಿ ಇವಾಗ ಭಾರತ ಪ್ರಾಣಿ ಕಲ್ಯಾಣ ಮಂಡಳಿ ಸಹ ಜಿಲ್ಲಾ ಪ್ರಾಣಿ ಕಲ್ಯಾಣ ಮಂಡಳಿ ಮೂಲಕ ಹೌಸ್ ಚೆಕ್, ಮನೆಯೆಲ್ಲ ಚೆಕ್ ಮಾಡ್ತಾರೆ ಇವರಿಗೆ ಸಾಕೊಳ್ಳೋಕೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಹೌದು.
ಯಾಕಂದರೆ ಕೆಲವರು ಏನು ಗೊತ್ತಾ ಮಾಡ್ತಾರೆ, ಇಟ್ಕೊಬಿಟ್ಟು ಆಮೇಲೆ ಇದು ನಮ್ಮ ಬೀದಿ ನಾಯಿ ಅಂದ್ಬಿಟ್ಟು ಬಿಟ್ಬಿಡ್ತಾರೆ.
ಹ್ಮ್
ನೋಡಿ, ಇದಕ್ಕೆಲ್ಲ ಇನ್ನೊಂದು ಏನಂದರೆ ನಮ್ಮ ಬ್ರಿಟಿಷ್ ಅವ್ರು ಬಂದು ಏನಾಯಿತು, ಜಾತಿ ನಾಯಿ ಬೀದಿ ನಾಯಿ ಅಂತೇಳಿ ಇದು ಮಾಡಿಬಿಟ್ರು. ಅದರಲ್ಲಿ ಏನಾಗಿದೆ, ನಮ್ಮ ಬೀದಿ ನಾಯಿಗಳು ನಮ್ಮ ದೇಶದ ನಾಯಿಗಳದು, ನಮ್ಮ ಮೂಲ ನಿವಾಸಿ ಪ್ರಾಣಿಗಳು ನಮ್ಮ ಥರನೇ ಏನು,
ಎರಡು ಭಾಗ.
ಹ್ಮ್ ಹ್ಮ್
ಅದಕ್ಕೆ ಚೆನ್ನಾಗಿ ರೆಸಿಸ್ಟೆನ್ಸ್ ಇದೆ, ಏನೂ ತೊಂದರೆ ಆಗಲ್ಲ, ಎಲ್ಲ ಇದೆ.
ಎಸ್ ಹಾಂ
ಬಟ್ ದತ್ತು ತಗೊಳ್ಳೋಕೆ ಏನಾಗುತ್ತೆ, ಇದಾಗುತ್ತೆ.
ಎಸ್ ಸರ್, ಕೊನೆಯದಾಗಿ ಏನು ಹೇಳ್ತೀರಿ?
ಕೊನೆಯದಾಗಿ ಇಷ್ಟೇ ಸರ್, ಒಂದು ಸಾರ್ವಜನಿಕವಾಗಿ ಸಾರ್ವಜನಿಕರು ಬದುಕಬೇಕು, ಪ್ರಾಣಿ ಪ್ರಿಯರಿಗೂ ಕೂಡ ಅದು ಕಷ್ಟ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ನಾವು ತಮ್ಮ ಮಾಧ್ಯಮದ ಮುಖಾಂತರ ಕೇಳೋದಿಷ್ಟೇ, ಏನಿವತ್ತು ಘನ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ನೀಡಿದೆ, ಆ ತೀರ್ಪಿನಲ್ಲಿ ಕೆಲವು ಬದಲಾವಣೆಗಳಾಗಿ ಸಾರ್ವಜನಿಕರು ಸುಗಮವಾಗಿ ಭೀತಿ ಇಲ್ಲದೆ ಓಡಾಡ್ತಕ್ಕಂಥ ವ್ಯವಸ್ಥೆ ಜಾರಿಯಾಗಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೆಲವು ಮಾರ್ಪಾಡುಗಳು ಆದಷ್ಟು ಬೇಗ ಆಗಲಿ ಅಂತ ಕೇಳ್ಕೊಳ್ತೀನಿ sir.
Yes sir, yes sir, thank you ಮೂವರಿಗೂ ಕೂಡ ಇಷ್ಟೊತ್ತು ನಮ್ಮನ್ನು ಜಾಯ್ನ್ ಆಗಿ ತುಂಬ ಮಾತಾಡಿದ್ದಕ್ಕೆ. ಎಸ್ ವೀಕ್ಷಕರೇ, ಗಮನಿಸಿದ್ರಲ್ಲ, ಅಂದರೆ Supreme Court ನ ತೀರ್ಪಿಗೆ ಭಾಳಷ್ಟು ಜನ ಏನು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಇದು ಒಳ್ಳೆ ತೀರ್ಪು, ಒಳ್ಳೆ ಅಂಶಗಳನ್ನು ಉಲ್ಲೇಖ ಮಾಡಿದೆ Supreme Court ಅಂತ ಹೇಳ್ತಾ ಇದೆ. ಆದರೆ ಇಲ್ಲಿ ನಾವೆಲ್ಲ ಅಂದರೆ ಈ ಬೀದಿ ನಾಯಿಗಳನ್ನು ಬೀದಿಯಲ್ಲೇ ಬಿಡೋ ಬದಲು ಸ್ವಲ್ಪ ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ ದತ್ತು ಪಡೆದುಕೊಂಡಿದ್ದೇ ಆದರೆ ನಮಗೂ ಸಮಸ್ಯೆ ಇರಲ್ಲ, ಆ ನಾಯಿಗಳಿಗೂ ಸಮಸ್ಯೆ ಇರಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಇದ್ರ ಬಗ್ಗೆ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.